ರೋಮಪುರದ ಪತ್ರಿಕೆ ಹತ್ತನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಹೇಳ್ತದೆ, ನಂಬಿಕೆಯು ಕೇಳುವುದರಿಂದ ಬರುತ್ತದೆ ಎಂಬುದಾಗಿ. ನಂಬಿಕೆ ಕೇಳುವುದನ್ನ ಅವರು ಅನೇಕರ ಮೂಲಕ ಅನೇಕರ ಮೂಲಕ ಕೇಳಿ ಕೇಳಿಕೊಂಡಿದ್ರು ಏನೆಂದ್ರೆ ಯೇಸು ಅದ್ಭುತ ಮಾಡುವಂತ ದೇವರೆಂಬುದಾಗಿ. ಕೀರ್ತನೆ ತೊಂಬತ್ತೊಂದು ಮೂರು ಹೇಳ್ತದೆ, ಮರಣಕರವಾದಂತೆ ವ್ಯಾಧಿಯಿಂದ ಆತನು ಗುಣಪಡಿಸುವ ದೇವರು. ನೂರ ಮೂರು ಕೀರ್ತನೆ ಮೂರನೇ ವಾಕ್ಯ ಹೇಳ್ತದೆ, ನಿನ್ನ ಅಪರಾಧಗಳನ್ನು ಕ್ಷಮಿಸುವವನು, ಸಮಸ್ತ ರೋಗಗಳನ್ನು ಆತನು ವಾಸಿ ಮಾಡುವ ದೇವರು ಎಂಬುದಾಗಿ ದೇವರ ವಾಕ್ಯ ಭಾಗದಲ್ಲಿ ನಾವು ಓದ್ತೇವೆ. ಅವತ್ತು ಇದ್ದಂತ ಯೇಸು ಕ್ರಿಸ್ತನು ಇವತ್ತಿಗೂ ಇದ್ದಾನೆ. ಇಬ್ರಿಯ ಹದಿಮೂರು ಎಂಟು, ಮಲಾಕಿಯ ಮೂರು ಐದು ಆರು ವಾಕ್ಯದಲ್ಲಿ ಓದ್ತೇವೆ. ಅವತ್ತು ಅದ್ಭುತಗಳನ್ನು ಮಾಡಿದ ದೇವರು ಇವತ್ತಿಗೂ ಅದ್ಭುತಗಳನ್ನು ಮಾಡ್ತಾ ಇದ್ದ. ಕಾರಣ ಎಂದರೆ ಯೇಸು ಜೀವ ಸ್ವರೂಪವನ್ನು ಜೀವಿಸ್ತಾ ಇದ್ದಾನೆ. ಯೋಬನು ದೇವರ ಕುರಿತಾಗಿ ಹೇಳಿದನು. ಯೋಬ ಹತ್ತೊಂಬತ್ತು ಇಪ್ಪತ್ತೈದನೇ ವಾಕ್ಯದಲ್ಲಿ, ನನ್ನ ವಿಮೋಚಕನು ಜೀವ ಸ್ವರೂಪನೆಂದು ಬಲ್ಲೆನೆಂಬುದಾಗಿ. ಹೌದು, ಯೋಬನ ಅಂತ್ಯವಾಗಿ ಕಳ್ಕೊಂಡ ಎಲ್ಲವನ್ನು ತಿರುಗಿ ಪಡ್ಕೊಳ್ಳುವಂಥದ್ದನ್ನು ನಾವಲ್ಲಿ ಕಾಣಲಿಕ್ಕೆ ನಮಗೆ ಸಾಧ್ಯ. ಇವತ್ತು ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ, ನೀನಿವತ್ತು ಅನೇಕ ವಿಧವಾದ ಕಷ್ಟಗಳಲ್ಲಿ ಇರಬಹುದು, ದುಃಖದಲ್ಲಿದೆಯೋ, ವೇದನೆಯಲ್ಲಿ ಇದೆಯೋ, ಕೊರಗಿನಲ್ಲಿದೆಯೋ, ನೋವಿನಲ್ಲಿ ಜೀವಿಸ್ತಾ ಇದೆಯೋ, ಭಯಪಡಬೇಡ. ನಿನ್ನ ಸಮಸ್ಯೆಗೊಂದು ಪರಿಹಾರ ಕೊಡುವಂತ ಒಬ್ಬ ವ್ಯಕ್ತಿ ಇದ್ದಾನೆ, ಆತನೇ ಕರ್ತನಾದ ಯೇಸು ಕ್ರಿಸ್ತನು. ಆತನ ಬಳಿಗೆ ಓಡಿ ಬರುವುದಾದರೆ, ಆತನ ಬಳಿಗೆ ಬಂದು ಮೊರೆ ಇಡುವುದಾದರೆ ಯಾರನ್ನು ಆತನು ಅಲಕ್ಷ್ಯ ಮಾಡುವುದಿಲ್ಲ. ಖಂಡಿತವಾಗಿ ಆತನು ಬಿಡುಗಡೆ ಕೊಡ್ತಾನೆ. ಕೀರ್ತನೆ ನಲವತ್ತಾರು ಒಂದನೇ ವಾಕ್ಯ ಹೇಳ್ತದೆ, ಕರ್ತನು ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನು. ಹೌದು, ನಿನ್ನ ಯಾವುದು ಇಕ್ಕಟ್ಟಿರ್ಬೋದು ಈ ಸಮಯದಲ್ಲಿ, ನಿನಗೆ ವಿಶೇಷವಾದ ಸಹಾಯ ಕೊಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಈ ಇಬ್ಬರು ಕುರುಡರು ಮೊದಲದಾಗಿ ಯೇಸು ಕ್ರಿಸ್ತನ ಕುರಿತಾಗಿ ಕೇಳಿದರು. ಎರಡನೇದಾಗಿ ಕ್ರಿಸ್ತನ ಮೇಲೆ ಅವರಿಗೆ ನಂಬಿಕೆ ಇತ್ತು, ಕ್ರಿಸ್ತನು ನಮಗಾಗಿ ಅದ್ಭುತವನ್ನು ಮಾಡುವನೆಂಬುದಾಗಿ. ಯೇಸುವನ್ನು ಕೂಗುವುದಾದರೆ, ಯೇಸುವನ್ನು ಕರೆಯುವುದಾದರೆ ಖಂಡಿತ ಎಂಥ ಸಮಸ್ಯೆಗೆ ಆತನ ಪರಿಹಾರ ಇದೆ ಎಂಬಂತ ಸತ್ಯ ಅವರು ನಂಬಿದರು. ದೇವರ ವಾಕ್ಯ ಹೇಳ್ತದೆ, ಯೆರೆಮೀಯ ಮೂವತ್ತೆರಡು ಹದಿನೇಳು ಮತ್ತು ಇಪ್ಪತ್ತೆರಡನೇ ವಾಕ್ಯ, ನರ ಪ್ರಾಣಿಗಳಿಗೆಲ್ಲ ನಾನು ದೇವರು, ನನಗೆ ಅಸಾಧ್ಯವಾದ ಉಂಟೋ ಎಂಬುದಾಗಿ ದೇವರು ಕೇಳ್ತಾನೆ. ಮತ್ತವೆಲ್ಲ ಯೆಶಾಯ ಐವತ್ತು ಮತ್ತು ಒಂದೆರಡು ವಾಕ್ಯದಲ್ಲಿ, ನನ್ನ ಕೈ ಮೊಟುಗೈಯೋ, ನಿಮ್ಮನ್ನು ರಕ್ಷಿಸಲಾರದಂತ ನನ್ನ ಕೈ ಮೊಟುಗೈಯೋ, ನನ್ನ ಕಿವಿ ಕಿವಿಡೋ ಎಂಬುದಾಗಿ ದೇವರು ಕೇಳ್ತಾ ಇದ್ದಾನೆ. ಹೌದು, ಆತನಿಂದೆಲ್ಲವೂ ಸಾಧ್ಯ ಪ್ರಿಯರೇ. ಮೂರನೇದಾಗಿ ನಾವು ನೋಡ್ತೇವೆ, ಕೇಳಿದರು, ನಂಬಿದರು. ಈಗ ಮೂರನೇದಾಗಿ ಅವರು ಯೇಸುಸ್ವಾಮಿ ಬರ್ತಾ ಇದ್ದ ಎಂಬುದಾಗಿ ತಿಳ್ಕೊಂಡಾಗ ಅವ್ರು ಮಾಡುವಂತ ಒಂದು ಕಾರ್ಯ, ಅವರು ದೇವರ ಕರುಣೆಗೋಸ್ಕರವಾಗಿ ಮೊರೆ ಇಟ್ಟರು. ದಾವೀದ ಕುಮಾರನೇ, ನಮ್ಮನ್ನು ಕರುಣಿಸು ಎಂಬುದಾಗಿ ಕರ್ತನ ಕರುಣೆಗಾಗಿ ಅವರು ಮೊರೆ ಇಡ್ತಾ ಇದ್ದಾರೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯೇ, ಇವತ್ತು ನಿನ್ನ ದುಃಖ, ನಿನ್ನ ವೇದನೆಗಳ ಮಧ್ಯದಲ್ಲಿ ಕೂತುಕೊಂಡಿರಬಹುದು, ಎಲ್ಲರೂ ನಿನ್ನನ್ನು ಕೈ ಬಿಟ್ಟಿರಬಹುದು. ಆದ್ರೂ ಕೂಡ ನಿನಗೊಂದು ನಿರೀಕ್ಷೆ ಇದೆ, ನಿನಗೊಂದು ನಂಬಿಕೆ ಇದೆ. ಯಾಕಂದ್ರೆ ಈಗ ಇರುವ ಸ್ಥಳದಿಂದಲೇ ಯೇಸು ಕ್ರಿಸ್ತನನ್ನು ಕಣ್ಣೀರಿನಿಂದ ಕೂಗು ನೀನು, ಆತನನ್ನು ನೋಡಿ ಮೊರೆ ಇಡು. ಯೇಸುವೇ, ದಾವೀದ ಕುಮಾರನೇ, ನನ್ನ ಮೇಲೆ ಕರುಣೆ ತೋರು, ನನ್ನ ಮೇಲೆ ದಯ ತೋರಿಸು, ನನಗೊಂದು ಬಿಡುಗಡೆ ಕೊಡು, ನನಗೊಂದು ಆಶೀರ್ವಾದ ಕೊಡು, ನನ್ನನ್ನು ಉದ್ಧರಿಸು. ಆತ ಕರುಣೆಗಾಗಿ ನೀನು ಮೊರೆ ಇಡುವುದಾದರೆ ಆತನು ಖಂಡಿತವಾಗಿ ನಿನ್ನ ಮಧ್ಯದಲ್ಲಿ ಆತನು ಇಳಿದು ಬರಲಿಕ್ಕೆ ಶಕ್ತನಾಗಿದ್ದಾನೆ.